Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತು ನಾವು ಇವಾಗ ಶುರು ನಾನು ಮಗಾನ ವಿಜಯ ನಾನು ಲೈಕ್ ಮಾಡಿ ವಿಡಿಯೋ ನಾವು ಫೋನ್ ಸ್ಕಿಪ್ ಮಾಡಿದೆ.
ಯಾಕೆ ನಾವು ಇಷ್ಟ ಮೆತ್ತ ಮಾತಾಡ್ತಾ ಇದೆಯಾ?
ಸುಮ್ಮನೆ.
ಹೊರಗಡೆ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಸರ್, ಅದರಿಂದ ಮೆತ್ತ ಮಾತಾಡ್ತಾ ಇದ್ದಾಳೆ. ಮಾವಿನಕಾಯಿ ತಿನ್ನಬೇಕು ಅಂತ ತಗೊಂಬಂದು ಕಟ್ ಮಾಡ್ತಾ ಇದ್ದಾರೆ.
ಜಜ್ಕೊಂಡು ತಿಂದ್ರೇನೆ ಚಂದ.
ಹ್ಞೂ
ಇನ್ನೇನು ಮಾಡೋದು, ಕಟ್ ಮಾಡ್ಕೊಂಡು ತಿನ್ನೋಣ. ಕರ್ದೆ
ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದು ತಂದು ಕೊಡ್ರಿ ಇವರು. ಚಿತ್ರಾನ್ನ ಗಿದ್
ಮಾವಿನಕಾಯಿ ಚಿತ್ರಾನ್ನ ಬೇರೆ ಎಕ್ಸ್ಟ್ರಾ ಐತೆ ಮುದ್ದು.
ಹೌದಾ?
ಎರಡು ಐತೆ, ಎರಡೂ ಹಾಕಿ ಮಾಡ್ಬಿಡೋಣ.
ನಮ್ಮ ನವಿ ಬೆವರೋದು ನೋಡಿ ನಮಗೂ ಬೆವರು ಬರುತ್ತೆ.
ಕಣ್ಣುಳಕ್ಕೆ ಹೋಗ್ಬಿಟ್ರೆ ಎಷ್ಟು ಉರಿತದ ಗೊತ್ತಾ ನನಗೆ.
ಅಂದರೆ ಉಪ್ಪಲ್ವಾ ಬೆವರು?
ಸಿಕ್ಕಾಪಟ್ಟೆ. ನಾನು ಕೆಲಸ ಮಾಡ್ಬೇಕಾರಂತೂ ಎಷ್ಟು ಸಲ ಕಣ್ಣು ಕಣ್ಣುಳಕ್ ಹೋಯ್ತು ಗೊತ್ತಾ.
ಸೊ ಹಾಗೆ ಇಲ್ಲಿ ಮಾವಿನಕಾಯಿ ತಿನ್ಕೊಂಡು ಇಲ್ಲಿ ಗೋಸ್ಟ್, ನಮಸ್ತೆ ಗೋಸ್ಟ್ ಅಂತ ಯೂಟ್ಯೂಬಲ್ಲಿ ಒಂದು ಹೊಸ ಸಿನಿಮಾ ಹಾಕಿದ್ದಾರೆ, ಅದನ್ನ ನೋಡ್ತಾ ಇದ್ವಿ. ನಮ್ಮ ನವಿಗೆ ತುಂಬಾ ಹೆದರ್ಕೋತಾ ಇದ್ದಾರೆ. ನಾನು ಹೆದರಿಸ್ತಾ ಇದ್ದೀನಿ, ನೈಟ್ ಶಿಫ್ಟಲ್ಲಿ ಒಬ್ಬಳೇ ಇರ್ತೀಯಾ,
ಐತಿ ಮುದ್ದು.
ತುಂಬ ಭಯ ಪಡ್ತಾ ಇದ್ದಾಳೆ, ಬೇಡ ಆ ಥರ ಎಲ್ಲ ಮಾತಾಡ್ಬೇಡಂತ ಸುಮ್ಮನೆ ರೇಗಿಸ್ತಿರೋದು. ಬಟ್ ಒಬ್ಬಳೇ ಇರ್ತಾಳೆ ಧೈರ್ಯವಾಗಿ, ಆದರೆ ಎದುರಿಸಿದ್ರೆ ಭಯ ಆಗುತ್ತಲ್ವ. ಚೆನ್ನಾಗಿದೆ ಫಿಲಮ್ ಒಂಥರ.
ಅವಾಗ್ಲೇ ನೆನಪಾಗತ್ತೆ,
ಇಷ್ಟ ತನಕ ಏನು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಇಲ್ಲಿಂದ ಶುರು ದೆವ್ವ ದೆವ್ವನೇ ಹೆಲ್ಪ್ ಮಾಡ್ತೈತೆ ಲವ್ ಮಾಡೋಕೆ ಇವಳಿಗೆ.
ಇವಾಗ ಚೆನ್ನಾಗ್ ಅನ್ಸೈತೆ.
ಒಂಥರ ಚೆನ್ನಾಗೈತೆ ಸಿನಿಮಾ. ಹೆಸರು ನಮಸ್ತೆ ಗೋಸ್ಟ್.
ಚೆನ್ನಾಗೈತ ಬಂದೆ. ಹ್ಮ್ ಅಂತೆ. ಹೆಂಗೆ ಒಂದ್ ತಿಂಗು ಅಂದ್ಬಿಟ್ಟಿ ಇನ್ನೊಂದ್ ಸ್ಟಾರ್ಟ್ ಮಾಡ್ಕೊಳೋಣ ಉಳುಳಿ.
ಇವರೇ ಹೀರೋ, ಇವರೇ ಹೀರೋಯಿನ್. ಬನ್ನಿ ಮಾವಿನಕಾಯಿ ತಿನ್ನೋಣ.
ಶೆಕೆರಿ ಫ್ಯಾನ್ ಹಾಕಿ ಲೈಟ್ ಆಫ್ ಮಾಡಿ.
ಅಲ್ಲ ಗಾಯ್ಸ್, ಇವಳು ಮಾತ್ರ ಸಿಪ್ಪೆ ಇರೋದನ್ನೆಲ್ಲ ತಾಣಿದ್ದಾಳೆ. ನಮಗೆ ನೋಡಿ ಆ ಸಿಪ್ಪೆ ಬಿಡಿಸ್ಬಿಟ್ಟು ಎಳೆ ಮಕ್ಳಿಗೆ ಕೊಟ್ಟಂಗೆ ಕೊಟ್ಟಿದ್ದಾಳಲ್ಲ. ಇದು
ನಾನು ಯಾವ್ದ್ರಲ್ಲಿ ಬೇಕಾದ್ರೂ ಕೊಟ್ಬಿಡ್ತೀನಿ, ದಾನ ಮಾಡ್ಬಿಡ್ತೀನಿ.
ಇದೊಂದು ಸಿಪ್ಪೆ.
ಮಾವಿನಕಾಯಲ್ಲಿ ಮಾತ್ರ ಕೊಡಲ್ಲ ಯಾವ್ದೇ ಕಾರಣಕ್ಕೂ. ಅಮ್ ನೋಡಿ,
I hate you. ನಿನ್ನ ಹತ್ರ ಕಿತ್ಕೊಳ್ಳೋದು ಹೆಂಗೆ ಅಂತ ಗೊತ್ತು, ಹೋಗು.
ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ ಅಂಬುದು. ನಂಗೆ ಹಿಂಸೆ ಕೊಡ್ಬೇಡ ಮಾವಿನಕಾಯಿ ಇದ್ರಲ್ಲಿ. ಬೇರೆ ನೀನ್ ಯಾವ್ದೇ ಮಾಡ್ರು ನಾನು ಸುಮ್ಮನೆ ಇರ್ತೀನಿ.
ಹೌದಾ? ಚಿಕನ್ನು
ಚಿಕ್ಕವನ್ನೇ ಬಿಟ್ಕೊಡ್ತೀನಿ.
ಸಂಜೆ ಆಗಿದೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಗೈಸ್. ನೀರು ತರಬೇಕಂತೆ. ಎರಡು ಕ್ಯಾನ್ ನೀರ ಎರಡು ದಿನ ಖಾಲಿ ಮಾಡೋರು ಗೈಸ್. ಮುಂಚೆ ಒಂದೊಂದು ಕ್ಯಾನ್ ನೀರ ನಾಲ್ಕು ದಿನ ಐದು ದಿನ ಮಾಡೋರು. ಇಪ್ಪತ್ತು ಲೀಟ್ರ್ ನೀರ ಒಂದು ನಾಲ್ಕು ದಿನಕ್ಕೆ ಖಾಲಿ ಮಾಡೋರು. ಇವಾಗ ಒಂದು ದಿನಕ್ಕೂ ಇಪ್ಪತ್ತು ಲೀಟ್ರ್ ಮೂವತ್ತು ಲೀಟ್ರ್ ಖಾಲಿ ಮಾಡ್ತಾ ಇದ್ದಾರೆ ಗೈಸ್. ಅಷ್ಟು ನೀರು ಕುಡಿತಾ ಇದ್ದಾರೆ. ದಿವಾ ಖುಷಿ ನವಿ ಮೂರು ದಿನ ಸೇರ್ಕೊಂಡು ನೈಟಲ್ಲಿ ಒಂದು ಐದು ಲೀಟ್ರ್ ನೀರು ಕುಡ್ದು ಹಾಕಿರ್ತಾರೆ. ನಂಗೆ ಡೈಲಿ ತರೋದಾಗ್ತೈತೆ. ಇನ್ನು ಸಂಜೆ ಹೊತ್ತಿಗೆ ಒಂದು ಹತ್ತು ಲೀಟ್ರ್ ಕುಡಿತಾರೆ, ಹದಿನೈದು ಲೀಟ್ರ್, ಇನ್ನೊಂದು ಐದು ಲೀಟ್ರ್ ಹಂಗೆ ಹಿಂಗೆ ಚೆಲ್ಲಾಡ್ಕೊಂಡು ಖಾಲಿ ಮಾಡ್ತಾರೆ ನಮ್ಮ ದಿವಾ ಅವರು. ಏನು ಮಾಡೋದು ಗೊತ್ತಾಗ್ತಿಲ್ಲ ನೋಡಿ. ನೀರು ತರಕ್ಕೆ ನಾನು ಹೋದರೆ ಮನೆನೆಲ್ಲವ ನೋಡಿ ಕಸ, ಸೊ ನೆಲ ಒರ್ಸೋದ್ನೆಲ್ಲ ಇಲ್ಲಿ ಬಿಸಾಕ, ಚಡ್ಡಿ, ಬಾಟ್ಲು, ಭೀಮ್ ಬ್ಯಾಗು, ಅದ್ರ ಮೇಲೆ ಲೋಟ, ಇಲ್ಲಿ ದೋಸೆ, ಇಲ್ಲಿ ನಮ್ಮ ನವಿ ಮೊಬೈಲು, ಅಲ್ಲಿ ಅವ್ನು ದೋಸೆ ಅವ್ನು ತಿಂತಾ ಇರೋದು. ಯಪ್ಪ, ಎಷ್ಟು ಕೆಲಸ ಕೊಡ್ತಾರೆ ನಮ್ಮ ನವಿಗೆ ಅಂದರೆ ಇವರು. ಇವಾಗ ಒಂದು ನೀರು ತರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಒಂದೊಂದು ಒಂದೊಂದು ಬರೋತ್ತಿ. ಹಾಂ, ಏನಾಯ್ತು, ಮುಗೀತು. ಸೊ ನೀರು ತಗೊಂಬರೋಣ. ಓಕೆ, ನಮ್ಮ ಮನೆಗೆ ಬಂದು ಒಂದು ವರ್ಷ ಆಯಿತು ಗೈಸ್. ಈ ಗಿಡ ತಂದಾಗ ಹೂವು ಬಿಟ್ಟಿತ್ತು, ಇವಾಗ ಮತ್ತೆ ಹೂವು ಬಿಡ್ತಾಯಿದೆ. ಪೀಸ್ಲಿಲ್ಲಿ ರಬ್ಬರ್ ಪ್ಲ್ಯಾಂಟ್ ಹೋಯ್ತು, ಇಲ್ಲಿ ಇಟ್ಟಿರೋದ್ರಿಂದ ಚೆನ್ನಾಗಿದಾವೆ ಗಿಡ. ಈ ಅರ್ಧ ಇವನಿಂದನೇ ಹಾಳಾಗಿದ್ದು ನಮ್ಮ ಖುಷಿಯಿಂದ. ಇಲ್ಲಿ ಮುಟ್ಟಲ್ಲ, ಆಚೆ ಕಡೆಗೆ ಬರೋಕೆ ಬಿಡಲ್ವಲ್ಲ. ತರಲೆ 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 ಖುಷಿ ಬಾ. ಇದು ಬಿಟ್ಟಿದೆ, ಅದು ಬಿಡ್ತಾ ಇದೆ. ಇನ್ನ ಇವಾಗ ಚಿಗುರು ಬಂದಿಲ್ಲ, ಬಂದಾಗ ತೋರಿಸ್ತೀನಿ. ಹಾಗೆ ನಮ್ಮ ದಿವ ಜಾಮೂನ್ ಕೇಳ್ತಾ ಇದೆ, ಅದಕ್ಕೆ ಮಾಡ್ಕೊಡ್ತೀನಿ ಅಂತ ತರಿಸಿದ್ದಾರೆ. ಇದೊಂದು ಪ್ಯಾಕೆಟ್ ಹುಡಿಕೊಂಡು ದಾಸರಳ್ಳಿ ಎಲ್ಲ ತಿರ್ಗಾಯ್ತು ಗೈಸ್. ಎಲ್ಲೂ ಇಲ್ಲ ನಮ್ಮ ಏರಿಯಾದಲ್ಲಿ. ಮಾಡ್ಬೇಕಿರೋ ಎಲ್ಲ ಒನ್ ಫಾರ್ಟಿದು ದೊಡ್ಡ ದೊಡ್ಡ packet, buy one get one free ಅದು. ಇದು ಟ್ವೆಂಟಿ ರುಪೀಸ್. ಇದಾದರೆ ಸರಿ, ಅದು ಜಾಸ್ತಿ ಮಾ ಏ ಬಿಚ್ಚುತ್ತೆ ಇದೆಯಲ್ಲ ಆಗಲೇ ತರ್ತಿದಂಗೆನೆ. ನಿಮ್ಮ ಅಮ್ಮನ ಹತ್ರ ಬೈಸ್ಕೊಳಕ್ಕೆ, ನನಗೆ ಬೈಸಕ್ಕೆ. ಹಾಂ ಬನ್ನಿ ಬನ್ನಿ, ಸ್ಲಿಪ್ಪರ್ ಇಟ್ಕೊಂಡು ಡ್ಯಾನ್ಸ್ ಆಡಿರೋದು ಬನ್ನಿ. ಸಿಸ್ಟಮಲ್ಲಿ ಸಾಂಗ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ನವಿಯವರು. ಬಿಡಲ್ಲಿ ನೋಡಿ ಗೈಸ್, ಅಪಾರ್ಟ್ಮೆಂಟಲ್ಲಿ ಒಂದು ಪಾಪು ಇದೆ, ಅದು ಹಾಯ್ ಮಾಡ್ತಾ ಇತ್ತು ನಮ್ಮ ಖುಷಿ. ಹಾಯ್ ದಿವ, ಹಾಯ್ ಮಾಡುವ, ಹಾಯ್ ಮಾಡಲ್ಲಿ ಅಲ್ಲಿ ಕಿಟಕಿಯಲ್ಲಿ. ನಮ್ಮ ಓನರ್ ಏನೋ ಕೆಲಸ ಮಾಡಿಸ್ತಾ ಇದ್ರು, ಏನೋ mostly C C T V ಹಾಕ್ಸ್ತಾರೆ ಅನಿಸುತ್ತೆ. ಹಾಕ್ಸಿರ್ಲಿಲ್ಲ, ನಮ್ಮ ಮನೆಗೆ ಇರಲಿಲ್ಲ. ಮೋಸ್ಟ್ಲಿ ಅದೇ ಇರಬೇಕು ಆ ವೈರ್. ಮೋಡ ಆಗಿದೆ ಗೈಸ್, ದೇವರು ಕರುಣೆ ತೋರಿಸ್ಬೇಕಷ್ಟೆ, ಮಳೆ ವಹಿಸ್ಬೇಕು. ನಮ್ಮ ನತ್ತಿ ಮೇಲಿಲ್ಲ ಮೋಡ, ಆ ಕಡೆ ಎಲ್ಲ ಇದೆ. ಸೊ ಅರಳಿ ಮರ, ಗುಜ್ರಿ ಗ್ಯಾರೇಜ್. ಅವ್ರ ಮಗ ಕೇಳ್ತಿದ್ದಂಗೆ ರೆಡಿ ಮಾಡಿಕ್ತಾ ಇದ್ದಾರೆ. ಗುಲಾಬ್ ಜಾಮೂನ್ ಎಷ್ಟು ಎಷ್ಟಾಗಿದೆ ನೋಡಿ, ಇಪ್ಪತ್ತು ರೂಪಾಯಿ ಪ್ಯಾಕೆಟಲ್ಲಿ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಕೈಲೊಂದು ಹದಿನೈದು. ಅದು ಚಿಕ್ಕ ಚಿಕ್ಕದು ಹದಿನೈದು. ಅಂಗಡಿಲಾಗಿದ್ದರೆ ಹತ್ತು ಇಪ್ಪತ್ತು ಮೂವತ್ತು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಆಗಿರೋದು ಇಷ್ಟಕ್ಕೆ.
ಸ್ವಲ್ಪ ಉದ್ಕೊಳ್ಳುತ್ತೆ ಎಣ್ಣೆ ಹಾಕ್ದಾಗ.
ಸೊ ಇಲ್ಲಿ ಪಾಕ ರೆಡಿ ಮಾಡಿದ್ದಾರೆ. ಇದೆಲ್ಲ ನೋಡ್ಕೊಂಡು ಅಂಗಡಿಯಿಂದ ತಂದು ತಿನ್ಬೋದೇನಪ್ಪ. ಅದು ತಿನ್ನೋದಲ್ಲ ಮಗನೇ, ಕೈ ಇಕ್ಕಿದ್ಯಾ ಗಲೀಜು ಮಾಡ್ಬಿಡ್ತಾನೆ ಅದು. ಕೈಯಲ್ಲಿ ಎಷ್ಟಿತ್ತ ಗಲೀಜು, ಅಯ್ಯೋ ಅದವನೇ ತಿನ್ಸು. ಹಾಂ ಚಪಾತಿ ಎಲ್ಲ ಅದು. ಹ್ಞೂ ಜಾಮೂನ್. ಬೆಳಗ್ಗೆ ದೋಸೆ ಬಿಡೋಕೆ ಹೋಗಿ ನೋಡಿ ಗೈಸ್, ಈ ಗಿಡ ಸುಟ್ಟು ಹಾಕ್ಬಿಟ್ಟಿದ್ದೀನಿ. ಬೈತಾ ಇದ್ದಾರೆ ನಮ್ಮ ನವಿ. ಒಂದು ಗಿಡ ಸುಟ್ಟಾಗ ಕಾರಣ ಆಗಿದೆಯಾ? ಸೊ ದೇವರೇ ಭಗವಂತ, ಏನಾಗ್ದಲ್ಲ, ಚೆನ್ನಾಗಿ ವಾಪಸ್ ಬಂದರೆ ಸಾಕಪ್ಪ. ಬೇಜಾರಾಯ್ತೈತಿ, ಸುಟ್ಟೋಗ್ಬಿಟ್ಟೈತಿ. ಇಲ್ಲಿ ಇಟ್ಟಿದ್ನ ಬಗ್ಗ್ ಅಂತ ಹತ್ಕೊಂಡು ಹಿಂಗಾಗ್ಬಿಟ್ಟೈತಿ. ಪಾಕ ನೋಡಿ ಇಲ್ಲಿ, ಇದೇ ನೀರು ಥರ ಮಾಡಿದ್ದಾರೆ ಪಾಕ. ನಿನ್ನೆ ಅವ್ರ ಅಮ್ಮ ಇಟ್ಟಿದ್ರಲ್ಲ ಗೈಸ್, ಅದನ್ನು ಕೊಟ್ಟಿದ್ದಾರೆ ಐಸ್ ಕ್ಯಾಂಡಿ. ಚೆನ್ನಾಗಿದೆ ಮನೆ, ಇಷ್ಟ ಆಯ್ತಾ? ಏನು ಇಷ್ಟ ಆಯ್ತಾ? ಇದೇ ಮಾಮೂಲಿ ಐಸ್ ಕ್ಯಾಂಡಿ ಥರನೇ ಇರೋದು ಇದು. ಕ್ರೀಮಾ? ಹ್ಞೂ ಆಯಿತು, ನಿಂಗೂ ನಿಮ್ಮ ಅಮ್ಮಗೂ ಸೂಪರ್. ನಾನು ಒಂಚೂರು ಕಚ್ಕೊಂಡು ನೋಡ್ತೀನಿ ಕೊಡಿಲಿ. ಯಾಮಿ ಥರ ಆಯ್ತಾ? ಹ್ಞೂ ಅಲ್ಲಿ ಜುಮ್ ಅಂತ ಕಣವು, ಹೆಂಗೋ ತಿಂತ ಇದೆಯಾ? ಅದೊಂದು ನೋಡಿ ಆಟ ಆಡ್ತಾ ಇದ್ದದು ಅಲ್ಲಿ ಜುಮ್ ಅನ್ನಂತೆ. ಮಧ್ಯಾಹ್ನ ನೋಡ್ತೀವಲ್ಲ ಗಾಯ್ಸ, ಒಂದು ಸಲ ನೋಡ್ಬೋದು ಅಷ್ಟೇ ಫಿಲಮ್, ಅಷ್ಟೇನು ಇಂಟ್ರೆಸ್ಟ್ ಹಂಗೆ ಆಗಿರಲಿಲ್ಲ. ನೋಡ್ತೀಯಾ ಪಿಕ್ಚರು ದೆವ್ವದ್ದು? ಬೇಕಾ? ಬೇಡ ಮಂಗನೇ, ದೆವ್ವ ಕಚ್ಚುತ್ತೆ. ಸೊ ಹಾಗೆ ರಾತ್ರಿ ಇದನ್ನ ಹಾಕೊಂಡು ಮಲಗಿದ್ವಲ್ಲ ಗಾಯ್ಸ್, ಸೊಳ್ಳೆಗೆ ಅಂತವ ಗಾಳಿ ಬೀಸುತ್ತೆ ಅಂತ. ಎಷ್ಟು ಚಳಿ ಆಗ್ತಿದೆ ಗೊತ್ತು ಗಾಯ್ಸ್, ಚಳಿ ಚಳಿ ಚಳಿ. ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅದಕ್ಕೆ ತುಂಬ ಹೊತ್ತು ಮಲಗಿಬಿಟ್ಟಿದ್ದೀವಿ ಅನ್ಸುತ್ತೆ. ಬೆಳಗ್ಗೆ ಹೊತ್ತು ಒಂದು ಎಂಟು ಗಂಟೆ ಆಯಿತು, ಒಂಬತ್ತು ಗಂಟೆ ಆಯ್ತಿದ್ದಂಗೆ ಎಚ್ಚರಿಕೆ ಆಗ್ಬಿಡೋದು. ಯಾಕೆಂದರೆ ಬೆವತ್ತು ಬಿಸಿ ಗಾಳಿ, ಫ್ಯಾನ್ ಗಾಳಿ ಎಲ್ಲ ಬಿಸಿಯಾಗಿ ಬಂದು ನಾವು ಎಚ್ಚರಿಕೆ ಮಾಡಿಬಿಟ್ಟಿರೋದು ಮಕ್ಕಳನ್ನ ನಮ್ಮನ್ನೆಲ್ಲ. ಇದು ಎಚ್ಚರಿಕೆನೇ ಮಾಡಿಲ್ಲ, ಹತ್ತು ಗಂಟೆ ಆದ್ರೂ ಚೆನ್ನಾಗಿ ನಿದ್ದೆ ಹೊಡೆದಿದ್ವಿ. ನಮ್ಮ ಖುಷಿ ಎಬ್ರಿಸಿದ್ದು ನಮ್ಮನ್ನ. ಖುಷಿ ಫಸ್ಟ್ ಮಲ್ಕೊಂಡವು ಹತ್ತು ಗಂಟೆಗೆ, ಹತ್ತು ಗಂಟೆಗೆ ಎದ್ದಾನೆ, ಹನ್ನೆರಡು ಗಂಟೆ ನಿದ್ದೆ ಮಾಡಿರೋದು. ಸೊ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡಂಗೆ ಆಯಿತು. ಸೊ ತುಂಬ ಅನುಕೂಲ ಆಯಿತು ರಾತ್ರಿ ಹೊತ್ತು. ಬಟ್ ಈ ಕಡೆಯಿಂದ ಗಾಳಿ ಬೀಸಲ್ಲ ಅಂದ್ಕೊಂಡಿದ್ದು, ಆದರೂ ಗಾಳಿ ಬೀಸಿದೆ ಅಲ್ಲ ಮಗನೇ?
ನಿನ್ನೆ ತುಂಬಾ ಗಾಳಿ ಇತ್ತಂತೆ ಊರ್ ಕಡೆ ಎಲ್ಲ, ಎಲ್ಲಾ ಕಡೆನೂ.
ಹ್ಞೂ, ತುಂಬ ಗಾಳಿ ಇತ್ತು. ಬಟ್ ನಮ್ಮ ಮನೆಗೂ ಗಾಳಿ ತುಂಬ ಬೀಸಿದೆ.
ಅದಕ್ಕೆ ಗೊತ್ತೈತೆ, ಇಲ್ಲ ಅಂದ್ರೆ ಇವತ್ತು ಬರಲ್ಲ ಅನ್ಸುತ್ತೆ ನೋಡಿ.
ರಾತ್ರಿ ಹೊತ್ತು ಬಂದರೆ ಸಾಕು. ನಾವು ಪಕ್ಕದಲ್ಲಿ ಇದ್ರಲ್ಲಿ ಓಡಾಡ್ತೀವಲ್ಲ ನಾವೇ, ನಮ್ಮ ಪಕ್ಕದಲ್ಲಿ ಐತಲ್ಲಪ್ಪ, ಹ್ಞೂ ಎಷ್ಟು ಕಾಯ್ದಿರ್ತ ನೋಡಿ ಬಿಸಿಲಿಗೆ.
ಹಾ ಸರಿ.
ಇವಾಗ ಹೋದ್ರೂ ಕಾ ಬರೀ ಕಾಲಲ್ಲಿ ಓಡಾಡೋಕ್ಕಾಯ್ತಲ್ಲ, ಅಷ್ಟು ಸುಡ್ತಾ ಇದೆ.
ಹೌದಾ?
ಹ್ಞೂ, ಇನ್ನು ನಮ್ಮ ಮನೆ ಮೇಲ್ಗಡೆ ಇನ್ನೆಷ್ಟು ಸುಡ್ತಾ ಇರ್ಬೇಡ. ಹ್ಞೂ, ಥರ್ಡ್ ಫ್ಲೋರಲ್ಲಿ ನಮ್ಮ ಪಕ್ಕದ ಮನೇಲಿರೋರಿಗೆ ಹೆವಿ ಹಿಂಸೆ ಅನ್ಸುತ್ತೆ. ಬಿಸಿಲಿಗೆ ಕಾಯ್ದು ಕಾಯ್ದು ಅವರು ಪಾಪ ಆಚೆ ಕಡೆ ಮಲ್ಕೋತಾರೆ. ಹ್ಞೂ, ದೆವ್ವ ಬೇಕಾ? ಹಾಕ್ತೀನಿ ಬಾ. ನೋಡಿ, ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ನೋಡ್ತಾ ಇದ್ದೆ, ಪಾಪು ಹೆಂಗೆ ಹೋಗಿದೆ ಮನೆ ಮೇಲೆ ಅಂತ.
ನೋಡ್ರಿ.
ಎಷ್ಟು ಮಕ್ಕಳು ಇದ್ದಾಗ ಹುಷಾರ ನೋಡ್ಕೋಬೇಕು. ಈ ತರಲೆಗಳು ನಂಬೋಕ್ಕಾಗಲ್ಲ. ಈ ಥರ ಹೋಗ್ಬಿಟ್ರೆ ನೋಡಿದ್ವಿ ಪಾಪು ಹೆಂಗೆ ಹೋಗೈತೆ ಬೀಳೋ ಥರ.
ಏನು ಯಪ್ಪಾ, ಇದ್ದದೆಲ್ಲ ನೋಡಿದ್ರೆ ನನಗಂತೂ ತುಂಬಾ ಭಯ ಆಗುತ್ತೆ.
ಸೊ ಫೈನಲಿ ಜಾಮೂನ್ ಮಾಡ್ಕೊಂಬಂದು ಕೊಟ್ಟಿದ್ದಾರೆ.
ಬನ್ನಿ ನಿಂಗೆ ಇನ್ಸ್ಟಾಗ್ರಾಮ್
ವಾವ್, ಬಿಸಿ ಬಿಸಿ ಜಾಮೂನ್.
ಬಾ. ಅಲ್ಲಿ ಕೂತಿರು, ಬಂದೆ ನಾನ್ ತಗೋತೀನಿ.
ಬೇಗ ಮಗನೇ.
ನಾನ್ ಕೊಡ್ತೀನಿ, ನೀವು ಕೊಡ್ಬೇಡಿ ಅವ್ರಿಗೆ.
ಓಕೆ, ಯಾರು ಮಗನೇ?
ಬ್ಯಾಗು.
ನೋಡಿ, ಅವ್ನು ಬ್ಯಾಗ್ ಕಾಣಿಸ್ತಾ ಇದೆ ಅಂತ ಅಲ್ಲಿ ಬ್ಯಾಗ್ ಅಂತ ಇದ್ದಾನೆ. ಇದ್ಯಾರಿದು?
ದಿವಿ.
ಇದು
ಅಪ್ಪ.
ಅದು
ಏನಮ್ಮ?
ನಿಂಗಿದು
ಹಾಂ, ಟೇಸ್ಟ್ ಮಾಡೋಣ.
ತಡಿ ಮಗ್ನೆ.
ಪಾ ಏನು ಪಾಕ ಅಂತಾರಲ್ಲ ನೋಡಿ ಗೈಸ್, ಎಷ್ಟು ತೆಳ್ಳಗೈತಿದು, ಗಟ್ಟಿಗಿರ್ಬೇಕಲ್ವಾ?
ಗೊತ್ತಿಲ್ಲ.
ವಾವ್, ಜಾಮೂನ್ ಮಾತ್ರ ಸಾಫ್ಟ್ ಆಗಿದೆ. ಹ್ಮ್ ಇದೇನಿದು ಸುಟ್ಟ ನವಿ? ಇದೇನು ಜಾಮೂನ್ ಸುಟ್ಟ? ನೋಡಿ, ಫೈನಲಿ ಕಾಪಾಡ್ಬಿಟ್ರು. ಸದ್ಯ ಏನೂ ಆಗಿಲ್ಲ, ಬಚಾವು. ಏನಾರು ಆಗಿದ್ರೆ ಏನು ಮಾಡಬೇಕಿತ್ತು? ಮಕ್ಕಳನ್ನ ಮಾತ್ರ ಹುಷಾರಾಗಿ ನೋಡ್ಕೋಬೇಕು ಗೈಸ್. ಇಂಥ ಸಿಟಿಗಳಲ್ಲಿ, ಹಳ್ಳಿಗಳಲ್ಲಿ ರೋಡಿಗೆ ಹೋಗ್ತಾರೆ ಅನ್ನೋ ಭಯ ಇರುತ್ತೆ. ಸಿಟಿಗಳಲ್ಲಿ ಮನೆಯಿಂದ, ಮೆಟ್ಲಿಂದ, ಈ ಥರ ಜಾಗದಿಂದ ಬೀಳ್ತಾರೆ ಅನ್ನೋ ಭಯ ಇರುತ್ತೆ. ರಜೆ ಇರೋದ್ರಿಂದ ಯಾರೋ ಬೇಕೋ ಅದೇ ಅವನು ಒದೆ ಕೊಡಲಿ, ನನ್ನ ಜೊತೆ ಜಗಳ ಮಾಡಲಿ ಅಂತಲೇ ಬಂದ. ಸೊ ತಲೆ ಹರಟೆ ಮಾಡಿಕೊಂಡು. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಬಾಯ್ ಬಾಯ್.